ನಮಸ್ಕಾರ.
ನಮಸ್ಕಾರ ಕೇಶವಣ್ಣ.
ತಮ್ಮ ಹೆಸರು?
ನನ್ನ ಹೆಸರು ವೀಣಾ ಅಂತ.
ಹೇಳಿ ಸಮಾಚಾರ.
ನೀವು ಮಾಡ್ತಾ ಇರತಕ್ಕಂತ ಯೂಟ್ಯೂಬ್ ಚಾನೆಲ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಯೂಟ್ಯೂಬ್ ಮಾಮ ಅಂತಾನೆ ಫೇಮಸ್ ಆಗಿದ್ದೀರಾ. ನಿಜವಾಗ್ಲೂ ಅದರಲ್ಲಿ ಹಾಕತಕ್ಕಂತ ಎಲ್ಲಾ ಪ್ರೋಗ್ರಾಮ್ಗಳು ತುಂಬಾ ಕ್ಲಿಯರ್ ಆಗಿ, ತುಂಬಾ ಚೆನ್ನಾಗಿ, ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿ ಬರ್ತಾ ಇದೆ. ಹೀಗೆ ತಮ್ಮ ಸೇವೆಯನ್ನ ಮುಂದುವರಿಸಿದ್ರೆ ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ, ನೋಡೋದಕ್ಕೂ ಅವ್ರಿಗೆ ತುಂಬಾ ಸಂತೋಷ ಆಗುತ್ತೆ. ಎಷ್ಟೋ ಜನ ನೋಡಕ್ ಆಗದೆ ಇರೋರೆಲ್ಲ ಯೂಟ್ಯೂಬ್ ನಿಮ್ದ ಪ್ರಸಾರ ಆಗ್ತಕ್ಕಂತ ಎಲ್ಲಾ ಪ್ರೋಗ್ರಾಮ್ಗಳನ್ನ ನೋಡಿ ಖುಷಿ ಪಡ್ತಾ ಇದ್ದಾರೆ. ಖಂಡಿತ ತುಂಬಾ ಖುಷಿ ಆಯ್ತು. ಧನ್ಯವಾದಗಳು.
ಧನ್ಯವಾದಗಳು ವೀಣಾ ಅವರಿಗೆ. ತಮ್ಮ ಎರಡು ಮನದಾಳದ ಮಾತನ್ನ ಹಂಚಿಕೊಂಡಿದ್ದಕ್ಕೆ ತಮಗೆ ನಾವು ಧನ್ಯವಾದಗಳನ್ನು.
Thank you.
Mama Hullikal. ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಗೋಕುಲಾಷ್ಟಮಿ ಹಬ್ಬ. ನಮ್ಮ ಮನೆಗಳಲ್ಲಿ ಎಲ್ಲ ಹುಟ್ಟುಹಬ್ಬವನ್ನ ಮನೆ ಮನೆ ಮಾತ್ರಕ್ಕೆ ಮಾಡಿಕೊಳ್ಳುತ್ತೇವೆ. ಆದರೆ ಜಗತ್ತೇ ಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಿಸುತ್ತದೆ. ಅಂತ ಸಂದರ್ಭದಲ್ಲಿ ಮನೆಯ ಮಹಿಳೆಯರಿಗೆ ಚಕ್ಕಲಿ ಮಾಡಬೇಕು, ಕೋಲುಡೆ ಮಾಡಬೇಕು, ಸಿಹಿ ತಿಂಡಿಗಳನ್ನ ಮಾಡಬೇಕು ಎಂಬ ತುಂಬಾ ಆಸೆ ಇರುತ್ತದೆ. ಆದರೆ ಮಾಡುವುದಕ್ಕೆ ಬಿಡುವಿರುವುದಿಲ್ಲ. ಏಕೆಂದರೆ ಇಂದಿನ ಕಾಲದಲ್ಲಿ ಎಲ್ಲಾ ಸ್ತ್ರೀಯರು ಉದ್ಯೋಗದಲ್ಲಿರ್ತಾರೆ, ಪುರುಷರು ಉದ್ಯೋಗದಲ್ಲಿರ್ತಾರೆ. ಆದ್ದರಿಂದ ಅವರಿಗೆ ಒಂದು ಪುಟ್ಟ ಸಹಾಯವಾಗಲಿ ಮತ್ತು ನಮಗೂ ಆದಾಯವಾಗಲಿ ಎಂಬ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನ ಹಾಕುತ್ತೇವೆ. ನಿಮಗೆ ಕಾರ್ಯಕ್ರಮ ಎಂದರೆ ಚಕ್ಕಲಿ ಮಾಡುವ ವಿಧಾನವನ್ನು ಹಾಕುತ್ತೇವೆ, ನೀವು ಮಾಡಿಕೊಳ್ಳಬಹುದು. ಆಕಸ್ಮಿಕವಾಗಿ ನಮಗೂ ಮಾಡಿಕೊಳ್ಳಲು ಸಾಧ್ಯವೇ ಇಲ್ಲಪ್ಪ, ಏನು ಮಾಡುವುದು ಎಂದರೆ ನೀವು ಚಿಂತಿಸಬೇಡಿ. ನೀವು ಇಲ್ಲಿ ಕೊಟ್ಟಿರ್ತಕ್ಕಂಥ ನಂಬರಿಗೆ ನೀವು ಬುಕ್ ಮಾಡಿದರೆ ಅಲ್ಲಿ ನಿಮಗೆ ಪದಾರ್ಥಗಳು ರೆಡಿಯಾಗುತ್ತದೆ. ಇಂತಿಷ್ಟು ಅಮೌಂಟ್ ಅಂದರೆ ಮೊತ್ತ ಎಂದು ಇರುತ್ತದೆ. ಅದನ್ನು ತಾವು ಸ್ವೀಟ್ ಕೊಟ್ಟು ಪದಾರ್ಥಗಳನ್ನ ಸ್ವೀಕರಿಸಿ ಕೃಷ್ಣ ಜಯಂತಿಯನ್ನ ಆನಂದವಾಗಿ ಆಚರಿಸಬಹುದು ಎಂಬ ಎರಡು ಮಾತುಗಳಲ್ಲಿ ಸಂಶಯವೇ ಇಲ್ಲ. ನಾವು ಅದರ ಪದಾರ್ಥಗಳ ಬೆಲೆ ಮತ್ತು ಮಾಡಿಕೊಡ್ತಕ್ಕಂಥವರ ನಂಬರ್ಗಳನ್ನು ಹಾಕುತ್ತೇವೆ. ತಾವು ಭೇಟಿ ಮಾಡಿ ಮತ್ತು ನಿಮ್ಮ ಆತ್ಮೀಯ ಸ್ನೇಹಿತರಿಗೆ, ಆತ್ಮೀಯ ಬಂಧುಗಳಿಗೆ ಎಲ್ಲರಿಗೂ ಶೇರ್ ಮಾಡಿ ಎಂದು ನಾವು ಕೇಳಿಕೊಳ್ಳುತ್ತೇವೆ. YouTube Mama Hullikal, ಧನ್ಯವಾದಗಳು.